ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಕುಡಿಯುವ ನೀರು ಬಿಡಲು ಆಗ್ರಹಿಸಿ ಪ್ರತಿಭಟನೆ. ನಮ್ಮ ಓಣಿಗೆ ಕಳೆದ ಒಂದೂವರೆ ತಿಂಗಳಿಂದ ಕುಡಿಯುವ ನೀರು ಬಿಟ್ಟಿಲ್ಲ. ಅಲ್ಲದೆ ಓಣಿಯಲ್ಲಿ ಸುಸಜ್ಜಿತ ಚರಂಡಿ ಇಲ್ಲ ಎಂದು ಆರೋಪಿಸಿ ಮಂಗಳವಾರ laxmeshwarದ 15ನೇ ವಾರ್ಡಿನ ಗೋಸಾವಿ ಓಣಿಯ ನಿವಾಸಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರ ನೇತೃತ್ವದಲ್ಲಿ ಪುರಸಭೆಗೆ ದೌಡಾಯಿಸಿ ಪ್ರತಿಭಟನೆ ನಡೆಸಿದರು. ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷ ಮಹೇಶ್ ಕಲಘಟಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಮರೇಶ್ ಗಾಂಜಿ, ಬಾಳಪ್ಪ ಗೋಸಾವಿ, ಮಂಜುನಾಥ್ ಗಾಂಜಿ, ಭರಮಣ್ಣ ಗೌಳಿ, ಶ್ರೇಯಾಂಕ್ ಹಿರೇಮಠ, ಚಂದ್ರು ಪಾಣಿಗಟ್ಟಿ, ಪ್ರವೀಣ್ ದಶಮನಿ, ನವೀನ್ ಗುರುಕಾರ, ಎಸ್ ಎ ಗೋಸಾವಿ, ರಮೇಶ್ ಗೋಸಾವಿ, ಪ್ರಕಾಶ್ ಗೋಸಾವಿ, ರಾಜು ಗೋಸಾವಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr, laxmeshwar.
ನಮ್ಮ ಓಣಿ ಏನ್ ಮಾಡಿದ್ವಿ ಗೋಸಾವಿ ಮಂದಿ ಹೇಳ್ರಿ.
ಏನ್ ಮಾಡ್ಯಾರ ಅವ್ರಿಗೆ?
ಏನ್
ಅಷ್ಟೇ ಮಾಡ್ತಾರ ಅವ್ರು.
ಎಲ್ಲರಿಗೆ ನೀರು
ಅದೇ ಮುನ್ಸಿಪಾಲ್ಟಿಗೆ ನಾವು
ತಟ್ಟಕ್ ನೀರಿಲ್ಲ.
ಮುನ್ಸಿಪಾಲ್ಟಿಗೆ
ಹೇಳೋರು ಕೇಳೋರು ಯಾರಿಲ್ಲ.
ಎಲ್ಲ.
ಬದುಕ್ಬೇಕು, ಸಾಯ್ಬೇಕು.